ಸರ್ವೋದಯ ಶೈಕ್ಷಣಿಕ ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆ ಉದ್ಘಾಟನೆ ಕಾರ್ಯಕ್ರಮ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದ ಶ್ರೀ ತೋಂಟದಾರ್ಯ ಕಲಾಭವನದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ವನ ಮಹೋತ್ಸವ ಕಾರ್ಯಕ್ರಮ ಸರ್ವೋದಯ ಶೈಕ್ಷಣಿಕ ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆ ಡಂಬಳ ಮತ್ತು ಇದರಡಿಯಲ್ಲಿ ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರ, ವೈಚಾರಿಕ ಸಾಹಿತ್ಯ ವೇದಿಕೆ, ಪರಿವರ್ತನಾ ಕಲಾ ತಂಡ ಡಂಬಳ ಉದ್ಘಾಟನೆ ನಿಮಿತ್ತ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭ ಮತ್ತು ವನ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಕವಿಗಳು, ಪ್ರಗತಿಪರ ಚಿಂತಕರು, ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಯುತ ಕುಡದಪ್ಪ ತಳಗೇರಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಸ್ಥೆಯ ಉದ್ದೇಶಗಳನ್ನು ಹೇಳಿ ಸಮಾಜಮುಖಿ ಕಾರ್ಯಗಳಿಗೆ ಈ ಸಂಸ್ಥೆಯು ಸದಾ ನಿಲ್ಲುತ್ತೆ. ಊರಿನಲ್ಲಿ ಶೈಕ್ಷಣಿಕ ಪ್ರಗತಿ ಹೆಚ್ಚಿಸುವ ಕಾರ್ಯ ಆಗಬೇಕಾಗಿದೆ. ಪಾಲಕರು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಭರವಸೆ ತುಂಬಿ ಈ ದೇಶಕ್ಕಾಗಿ ಸೇವೆ ಮಾಡುವ ಸಾಧಕರನ್ನಾಗಿ ಮಾಡಲು ಶ್ರಮಿಸಬೇಕಾಗಿದೆ ಅಂತ ಹೇಳಿದರು. ಉದ್ಘಾಟಕರಾಗಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸಸಿಗಳನ್ನು ನೆಟ್ಟು ನೀರೆರೆದು ಮಾತನಾಡಿದ ಜಿ ಟಿ ಮಠ ಡಂಬಳ್ ಅವರು, ವ್ಯವಸ್ಥಾಪಕರಾದ ಜಿ ವಿ ಹಿರೇಮಠ ಅವರು ಕಾರ್ಯಕ್ರಮ ಆಯೋಜನೆ ಕುರಿತು ಮಾತನಾಡಿದರು. ತದನಂತರ ಸಂಸ್ಥೆಯ ಲೋಗೋವನ್ನು ಅನಾವರಣಗೊಳಿಸಲಾಯಿತು. ಪುರಸ್ಕಾರವನ್ನು ವಿತರಿಸಿ ಕಾರ್ಯಕ್ರಮದ ಅಧ್ಯಕ್ಷರಾದ ಮರಿಯಪ್ಪ ಸಿದ್ದಣ್ಣವರು ಮತ್ತು ವಿಡಿಎಸ್ಟಿ ಪಿಯು ಕಾಲೇಜಿನ ಪ್ರಾಚಾರ್ಯರಾದ ಎಂಸಿ ಕಟ್ಟಿಮನಿಯವರು ಮಾತನಾಡಿದರು. ಈ ಸಂಸ್ಥೆಯ ವತಿಯಿಂದ ಏರ್ಪಡಿಸಲಾದ ಪ್ರತಿಭಾ ಪುರಸ್ಕಾರ ಹಾಗೂ ಇತರೆ ಸಾಮಾಜಿಕ ಕಾರ್ಯಗಳನ್ನು ಅಭಿನಂದಿಸಿದರು. ಸಂಸ್ಥೆಯ ಅಂಗವಾದ ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರದಿಂದ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಟಿ ಪದವಿ ಮಹಾವಿದ್ಯಾಲಯ ಮುಂಡರಗಿ ಉಪನ್ಯಾಸಕರಾಗಿರುವ ಕಾವೇರಿ ಬೋಲಾ, ಮಲ್ಲಿಕಾರ್ಜುನ್ ಮಡಿವಾಳರ್, ಪ್ರಾಚಾರ್ಯ ಜಿಟಿಪಿಯು ಡಂಬಳ ಇವರು ಮಾತನಾಡಿದರು. ಗುಡದಪ್ಪ ತಳಗೇರಿಯವರು ನಮ್ಮ ಮಹಾವಿದ್ಯಾಲಯದಲ್ಲಿ ಓದಿದ ವಿದ್ಯಾರ್ಥಿಯಾಗಿದ್ದು, ಅವರಿಗೆ ಸಮಾಜದ ಬಗ್ಗೆ ಕಾಳಜಿ, ಪರಿಸರ ಕಾಳಜಿ ಹೆಚ್ಚಿರುವುದರಿಂದ ನಿಜ ಶಿಕ್ಷಣ ಜ್ಯೋತಿಗಳಾದ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಅವರ ಹೆಸರಿನಲ್ಲಿ ಉಚಿತ ಶಿಕ್ಷಣವನ್ನು ನೀಡಿ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವ ಕಾರ್ಯವನ್ನು ಮಾಡ್ತಿದ್ದಾರೆ ಅಂತ ಹೇಳಿದರು. ದಲಿತ ವಿದ್ಯಾರ್ಥಿ ಪರಿಷತ್ನ ಜಿಲ್ಲಾಧ್ಯಕ್ಷ ಸುರೇಶ್ ಚಲವಾದಿ ಅವರು ಕೂಡ ಮಾತನಾಡಿದರು. ಬಳಿಕ ಪರಿವರ್ತನಾ ಕಲಾ ತಂಡದಿಂದ ಗೀತೆ, ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ನೂರಾರು ವಿದ್ಯಾರ್ಥಿಗಳು ಮತ್ತು ಪಾಲಕರು, ಸಂಸ್ಥೆಯ ಪದಾಧಿಕಾರಿಗಳು, ಸಾರ್ವಜನಿಕರು ಇದ್ದರು. ಕಾರ್ಯಕ್ರಮವನ್ನು ಕಾನೂನು ಶಿಕ್ಷಕಿ ಅನಸೂಯ ಅವರು ನಿರೂಪಿಸಿ ವಂದಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆ ಅಧ್ಯಕ್ಷರಾದ ಕೆಂಚವ್ವ ಕೆಂಚಪ್ಪ ತಳಗೇರಿ, ಅಶೋಕ್ ತಳಗೇರಿ, ಮಾಜಿ ಸೈನಿಕರಾದ ವಾಸಪ್ಪ ಕಾಶಿದೇವಿ ಹಾಗೂ ಮಾಜಿ ಸೈನಿಕರ ತಂಡ ಬಹುಜನ ಚಿಂತಕರಾದ ಸಂಜೀವ್ ಮೂರ್ತಿ, ಶಶಿಕುಮಾರ್ ಬಾವಿಮನಿ, ಸಂಜೀವ್ ಮೂರ್ತಿ, ಗವಿಸಿದ್ದಪ್ಪ ಹಾದಿಮನಿ, ಅಶೋಕ್ ಮಾನೆ, ಮಧುಕೇಶ್ ತಳಗೇರಿ, ರವಿಯಪ್ಪ ಮಠದ, ಹನುಮಂತ ಎನ್, ಮಲ್ಲಿಕಾರ್ಜುನ್ ಗೌಡನವರ್, ಶಿವಾನಂದ ಬಂಡಿ, ಕುಮಾರ್ ಗೌಡನವರ್, ಮಂಜುನಾಥ್ ಸಿದ್ದಣ್ಣವರ್, ಮಂಜುನಾಥ್ ನವಲಗುಂದ, ವಿನಾಯಕ ಗುದರಿ, ಮುತ್ತುರಾಜ ಬಿಂಕದಕಟ್ಟಿ, ಸುರೇಶ್ ತಲ್ಲೂರು, ಡಿಬಿಪಿ ರೋಣ ತಾಲೂಕು ಸಂಚಾಲಕರಾದ ರಮೇಶ್ ಬಂಡಿ, ಡಿಬಿಪಿ ರೋಣ ತಾಲೂಕು ಪ್ರಧಾನ ಕಾರ್ಯದರ್ಶಿ ಅಭಿಷೇಕ್ ಕೊಪ್ಪದ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ.
ನೆರೆದಿರ್ತಕ್ಕಂಥ ಡಂಬಳ ಗ್ರಾಮದ ಗುರು ಹಿರಿಯರೇ, ಶ್ರದ್ಧೆಯ ತಾಯಂದಿರೇ ಮತ್ತು ಮಕ್ಕಳೇ.
ವರದಿ ಗುಡದಪ್ಪ ತಳಗೇರಿ.
ಮನಸ್ಸುಗಳಿಗೆ, ಶೈಕ್ಷಣಿಕ ಚಿಂತನೆ ಮಾಡ್ತಕ್ಕಂಥ ಮನಸ್ಸುಗಳಿಗೆ ಮತ್ತು ನಮ್ಮ ಊರಿನ ವಿಶೇಷವಾದ ಮಾಜಿ ಸೈನಿಕರಿಗೆ ನಾನು ವಿನಂತಿ ಇಟ್ಟೆ. ಸರ್, ನಾನು ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ನೀವು ಬರಬೇಕು ಅಂತ ಅಂದ ತಕ್ಷಣ ಅವರು ಏ ಬಿಡ ಆಯ್ತು ಬರೋಣ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ವಿಶೇಷವಾಗಿ ತಮ್ಮ ಮಾಜಿ ಸೈನಿಕರು ಅವರೆಲ್ಲರೂ ಜೋರಾಗಿ ಹಿಡ್ಕೊಂಡು ಚಪ್ಪಾಳೆ ತರಬೇಕಂತ ಕೇಳ್ಕೊಳ್ತಾ ಇದ್ದೀನಿ ನಾನು. ಯಾಕಪ್ಪ ಅಂತಂದ್ರೆ ಒಬ್ಬ ದೇಶದ ಗಡಿಯಲ್ಲಿ ಇವತ್ತು ನಾವು ದೇಶದ ಒಳಗ ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ ಕಾರಣ ಯೋಧರು. ಅಂತ ಯೋಧರು ಸೇವೆ ಸಲ್ಲಿಸಿ ನಮ್ಮ ಒಂದು ಸಂಸ್ಥೆಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರು ಸಹಿತ ಜೊತೆಗೆ ಒಬ್ಬ ಶಕ್ತಿ ಆಗಿ ನಿಟ್ಕೊಂಡಿದ್ರು. ಹಾಗಾಗಿ ಅವರು ಸಹಿತ ಅವರ ನೇತೃತ್ವ ಪ್ರತಿಯೊಬ್ಬ ಎಲ್ಲ ಗುರುಗಳ ಬಳಗಕ್ಕೆ. ಯಾಕಂದ್ರೆ ಗುರು ಅಂದ್ರೆ ಕೇವಲ ಒಂದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ, ಒಂದು ದಿವ್ಯ ಶಕ್ತಿ ಅಂದ್ರೆ ಒಂದು ದಿವ್ಯ ಚೇತನ. ಯಾಕಪ್ಪ ಅಂದ್ರೆ ಎಲ್ಲೋ ಇರ್ತಕ್ಕಂಥ ಕಾರಣ ಇವತ್ತ ನಾವು ಮುಂದೆ ಹೋಗ್ತೀವಿ. ಆದ್ರೆ ವಿದ್ಯಾರ್ಥಿಗಳ ಒಂದು ಸಮಯ ಬಂದಾಗ ಅವ್ರ ಪ್ರೀತಿ ಹೇಗೆ ಯಾವ ಕಾರಣಕ್ಕೂ ನಮ್ಮ ಶಿಷ್ಯರನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಶಕ್ತಿ ಇರೋದು, ಒಂದು ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಸೃಷ್ಟಿ ಮಾಡ್ತಕ್ಕಂಥ ಶಕ್ತಿ ಇರೋದು ದೇವಗಳಿಗೆ ಮತ್ತು ನನ್ನ ಗುರುಗಳಿಗೆ ಮಾತ್ರ ಐತೆ. ಹಾಗಾಗಿ ನಮ್ಮೆಲ್ಲ ಮನಸ್ಸಿಗೆ ಚಪ್ಪಾಳೆ ಏನಪ್ಪ ಅಂದ್ರೆ ಗುರುಗಳನ್ನ ಗೌರವಿಸುವಂತ ಮನವನ್ನು ಹೆಚ್ಚು ಮಾಡಿಕೊಳ್ಳಿ. ಶಾಲೆ ಒಳಗ ಕಲಿಕೆ ಒಳಗ ಏನು ಮಾಡೋಣ ಅವ್ರನ್ನ ಬೈಬೋದು, ಹೊಡಿಬೋದು. ಯಾವುದೇ ಕಾರಣಕ್ಕೂ ಅವ್ರನ್ನ ಗುರುಗಳನ್ನ ವಿಶೇಷ ಮಾಡಿ ಯಾಕೆ ಮಕ್ಕಳು ಹೊಡೆದ್ರೆ ಅಂತೇಳಿ ಕೇಳೋದಾಗ್ತಾ ಶಾಲೆ ಮಕ್ಕಳು ಅಂದ ತಕ್ಷಣ ಬಾಳ ಹೋಗ್ಬಿಡ್ತಾರೆ ಕೇಳಕ್ಕೆ. ಯಾಕೆ ಇವತ್ತು ಏನ್ ಮಾಡ್ತೀವಿ, ಏನ್ ನಾಷ್ಟ ಮಾಡ್ತೀವಿ, ಏನ್ ಇದು ಈ ತರ ಮಾತಾಡ್ತಾರೆ. ಹಾಗಾಗಿ ಒಬ್ಬ ಗುರು ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಗುರುಗಳು ಯಾರೇ ಅಂಬೇಡ್ಕರ್ ಅವ್ರ ಹೆಸರು, ಅವ್ರ ಅಂಬೇಡ್ಕರ್ ಗುರುಗಳ ಅಂಬೇಡ್ಕರ್ ಅನ್ನೋ ಒಬ್ಬ ಏನೋ ರಾಮದೇವ್ ಅವರಿಗೆ ಭೀಮರಾವ್ ಅವರಿಗೆ ನಮ್ಮ ಹೆಸರನ್ನು ಕೊಟ್ಟರು. ಅಂದ್ರ ಎಂತೆಂಥ ಗುರುಗಳು ಹೆಂಗಿರ್ತಾರಲ್ಲ ಅಂತ ಗುರುಗಳು ಯಾವ ತರ ಇರ್ತಾರ ಅಂತ ಉದ್ಘಾಟಕರಾಗಿ ನಮಗೆ ಸಹಕಾರ ಕೊಡುವಂತ ಮತ್ತು ನಮಗೆ ಮಾರ್ಗದರ್ಶನ ಇರತಕ್ಕಂಥ ಗುರುಗಳಾಗಿರ್ತಕ್ಕಂಥ ಜಿ ವಿ ಹಿರೇಮಠ ಗುರುಗಳಿಗೆ ನನ್ನ ಸಂಸ್ಥೆ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರೀತಿಯಿಂದ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಮರಿಯಪ್ಪ ಶಿವರಾವ್ ಅವರು ಸಹಿತ ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಸಹಿತ ಧನ್ಯವಾದಗಳು ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಮಡಿವಾಳ ಸರ್ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ಸಹಿತ ಧನ್ಯವಾದ ಇಷ್ಟಪಡ್ತಾ ಇದ್ದೀನಿ. ಜೊತೆಗೆ ಮಾನ್ಯ ಸರ್ ಇದ್ದಾರೆ, ಅವ್ರಿಗೂ ಸಹಿತ ಧನ್ಯವಾದಗಳು ಇಷ್ಟಪಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಭೋಜನ ಚಿತ್ರವಾಗಿರ್ತಕ್ಕಂಥ ಶಶಿಕುಮಾರ್ ಬಾವಿಮನಿ ಹಾಗೂ ವಿಶೇಷ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಮತ್ತು ಲೋಗೋ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಹ್ವಾನ ಆಗಿರ್ತಕ್ಕಂಥ.
ಹಾಗೆ ಅವರು ಸಾರಿದಂತ ಸಂದೇಶವನ್ನ ಕಾರ್ಯರೂಪಕ್ಕೆ ತಂದಂತಹ, ಸಮ ಸಮಾಜದ ಕನಸನ್ನು ಕಂಡು ಅದನ್ನ ಕಾರ್ಯರೂಪಕ್ಕೆ ತಂದಂತಹ ಬಸವಣ್ಣನವರನ್ನ ಹಾಗೂ ಅವರಿಬ್ಬರು ಕಂಡಂತ ಕನಸಿಗೆ ಕಾನೂನಿನ ಮುದ್ರೆಯನ್ನ ಒತ್ತಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ನನ್ನ ಮನದಾಳದಲ್ಲಿ ಸ್ಮರಿಸ್ತಾ, ಇವತ್ತಿನ ದಿವಸ ನನ್ನ ವಿದ್ಯಾರ್ಥಿ ಗುಡದಪ್ಪ ಏರ್ಪಡಿಸಿರ್ತಕ್ಕಂತ ಈ ಒಂದು ಮಾನಸ ಜ್ಞಾನ
ವನವಾಸ ಇದ್ದು ಸರ್ಕಾರದ ಹೋರಾಟ ಮಾಡಿ ಆ ಕಪ್ಪತ್ತಗುಡ್ಡನ್ನು ಉಳಿಸಿಕೊಟ್ಟಂತ ಲಿಂಗೈಕ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಸ್ವಾಮಿಗಳನ್ನು ಸದಾ ನಾವು ನೆನಬೇಕು ನಾವು. ಇಲ್ಲಾಂದ್ರೆ ಈ ಪರಿಸರ, ನಮ್ಮ ಪರಿಸರ ಉಳಿತೇ ಇದ್ದಲ್ಲ. ಇವತ್ತು ಹೆಂಗ ಹಂಪಿ, ಆಮೇಲೆ ಆ ಕಡೆ ಸೊಂಡೂರು ಗಿಂಡೂರು ಆ ಕಡೆ ಹೋದ್ರೆ ಅಲ್ಲಿ ಎಲ್ಲ ಪರಿಸರ ಪೂರ್ಣ ಹಾಳಾಗಿ ಹೋಗಿದೆ. ಅಲ್ಲಿ ಹವೆಯಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಇದೆ, ರೋಗ ರುಜಿನ ಜಾಸ್ತಿ ಇದೆ. ಪ್ರತಿಯೊಬ್ಬರ ಮನೆಯಲ್ಲಿ ಅಡಿಗೆ ಮನೆ ತಗೊಳ್ರಿ, ಬೆಡ್ರೂಮ್ ತಗೊಳ್ರಿ, ಮುಂದೆ ಹಾಲ್ ತಗೊಳ್ರಿ, ಟೇಬಲ್ ತಗೊಳ್ರಿ, ಎಲ್ಲದರ ಮೇಲೆ ಧೂಳ ಧೂಳ ಧೂಳ. ಕಾರಣ ಅಲ್ಲಿ ಮಾಡ್ತಕ್ಕಂಥ ಒಂದು ಗುಡ್ಡದ ಅಗೆತದಿಂದ ಆ ಒಂದು ಮೈನ್ಸ್ ಸಲುವಾಗಿ ಏನು ಅಗಿತಾರ, ಆ ಬ್ಲಾಸ್ಟ್ ಮಾಡ್ತಾರ, ಅಲ್ಲಿರ್ತಕ್ಕಂಥ ಎಲ್ಲ ಧೂಳಗಳು ಎಲ್ಲ ಎಲ್ಲ ಕಡೆ ಹವೆಯಲ್ಲಿ ಬಂದು ಮನುಷ್ಯನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ಯಾವ. ಆದ್ರೆ ಇವತ್ತು ನಾವು ಈ ಕಡೆ ಬಹಳ ಸ್ವಚ್ಛಂದವಾಗಿ, ಸುಖಕರವಾಗಿ, ಆರೋಗ್ಯಪೂರ್ಣವಾಗಿ ನಾವು ಸದೃಢ ಕಾಯರಾಗಿ ಇದೀವಿ ಅಂತಂದ್ರೆ ಅದು ನಮ್ಮ ಕಪ್ಪತ್ ಗುಡ್ಡದ ಒಂದು ಕಾರಣ. ಅಲ್ಲಿ ಬಿಡ್ತಕ್ಕಂಥ ಒಂದು ಮೂಲ ಆಕ್ಸಿಜನ್ ಇದೆ, ಅದು ನಮ್ಮ ದೇಹಕ್ಕೆ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಟ್ಟದ. ಅದಕ್ಕೆ ಅದನ್ನು ಉಳಿಸಿದಂಥವ್ರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು. ಅದಕ್ಕಿಂತ ಸಾಕಷ್ಟು ಬೆಂಗಾಲಾಗಿ ನೀವೆಲ್ಲ ಕೈ ಜೋಡಿಸಿದ್ರಿ. ಅವಾಗ ಅಜ್ಜರೊಬ್ಬರೇ ಮಾಡ್ಲಿಕ್ಕೆ ಸಾಧ್ಯನಾ? ಅದಕ್ಕೆಲ್ಲ ನೀವೆಲ್ಲ ಕೈ ಜೋಡಿಸಿದ್ರಿ ಅಂತ ಅಜ್ಜರು ಹೋರಾಟ ಮಾಡಿ ಸರ್ಕಾರದ ವಿರುದ್ಧ ಹಾಕೊಂಡು ಅದನ್ನ ಇವತ್ತು ಉಳಿಸ್ಯಾರ. ಅದನ್ನ ನಾವು ಉಳಿಸ್ಕೊಂಡು ಹೋಗೋಣ. ಪ್ರತಿಯೊಬ್ಬರು ವರ್ಷಕ್ಕೆ ಕನಿಷ್ಠ ಏನಿಲ್ಲ ಒಂದು 10 ಗಿಡನಾರ ನಾವು ಬದುನೆಲ್ಲ ಹಚ್ಚ್ರಿ, ಸಾಲ್ಯಾಗರ ಹಚ್ಚ್ರಿ, ಎಲ್ಲಾರ ಬಯಲ್ ಜಾಗದಾಗರ ಹಚ್ಚ್ರಿ, ಒಟ್ಟು ಪ್ರತಿ ವರ್ಷ ಒಂದು 10 ಗಿಡ ನಾವು ನಟ್ಟು ಹೋಗ್ಬೇಕಪ್ಪ ಅನ್ನುವಂಥ ಮಾತನ್ನು ನಾವು ಇವತ್ತು ಹೇಳ ಬಯಸ್ತಾ ಇದ್ದೀನಿ. ಹಾಗೆ ನಮ್ಮ ಹೊಲದಲ್ಲಿ ಏನಾರು ಅಡವಿದ್ರ ಅಲ್ಲಿ ಗಿಡಗಳನ್ನ ಬೆಳೆಸ್ರಿ, ಉತ್ಪನ್ನ ಕೊಡುವಂಥ ಗಿಡಗಳನ್ನ ಬೆಳೆಸ್ರಿ, ಹುಣಸೆ ಹಣ್ಣು ಬೆಳೆಸ್ರಿ. ಆ ಹುಣಸೆ ಹಣ್ಣದಿಂದ ನಮಗ ಉತ್ಪನ್ನ ಆಗ್ತದೆ, ಅದರಿಂದ ನಮಗೆ ಭಾಳ ಒಳ್ಳೇದಾಗ್ತದೆ. ಅದರಿಂದ ಬೇವಿನ ಗಿಡ ಬೆಳೆಸ್ರಿ. ಆ ಬೇವಿನ ಗಿಡ ಬೆಳೆಸೋದ್ರಿಂದ ಏನಾಗ್ತದೆ, ಅದರ ತಪ್ಪಲ, ಅದರ ಕಾಯಿ, ಅದರ ಏನು ಬೀಜ ಇರ್ತದಲ್ಲ ಅದು ಎಲ್ಲ ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಅದನ್ನೆಲ್ಲ ನಾವು ಪೌಡರ್ ಮಾಡಿ ಭೂಮಿಯಲ್ಲಿ ಹಾಕಿದ್ರೆ ನಮ್ ಗೆದ್ಲಿ ಹುಳ ಕಡಿಮೆ ಆಕಾವು. ಅದನ್ನ
ಈಗಿನ ಮಠದ ಅಧಿಪತಿಗಳಾಗಿರುವಂತಹ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳನ್ನ ಅವರ ಅಡಿದ ಅವರಗಳಲ್ಲಿ ಪಡಮಟ್ಟು ನಮಸ್ಕರಿಸಿ ಈ ಒಂದು ಸರ್ವೋದಯ ಶೈಕ್ಷಣಿಕ ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆ ಮತ್ತು ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರ, ವೈಚಾರಿಕ ಸಾಹಿತ್ಯ ವೇದಿಕೆ, ಪರಿವರ್ತನಾ ಕಲಾ ತಂಡ ಇವುಗಳ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿರುವಂತಹ ಹಿರಿಯರು, ಪೂಜ್ಯರು, ಮಾರ್ಗದರ್ಶಕರು ಆಗಿರುವಂತಹ ಪೂಜ್ಯ ಶ್ರೀ ಜಿ ವಿ ಹಿರೇಮಠ ಸರ್ ಅವರೇ, ನನ್ನ ವಿದ್ಯಾಗುರುಗಳು, ನಾನು ಇವತ್ತು ಒಬ್ಬ ಉಪನ್ಯಾಸಕ ಶಿಕ್ಷಕ ಆಗಿ ಇಲ್ಲಿ ನಿಮ್ಮ ಮುಂದೆ ವೇದಿಕೆ ಹತ್ರ ನಿಂತಿದ್ದೀನಪ್ಪ ಅಂದ್ರ ಅದಕ್ಕೆಲ್ಲ ಮಾರ್ಗದರ್ಶನ, ಅವರ ಆದರ್ಶ ಗುಣಗಳನ್ನ ನಾ ತಿಳ್ಕೊಂಡಿದ್ದೀನಿ. ಅಂತ ಆದರ್ಶ ಉಪನ್ಯಾಸಕರು, ಪ್ರಾಚಾರ್ಯರು, ಗದಗ ಜಿಲ್ಲಾ ಪ್ರಾಚಾರ್ಯ ಸಂಘದ ಅಧ್ಯಕ್ಷರು ಮತ್ತು ಕನ್ನಡ ಸಾಹಿತ್ಯ ಅಕಾಡೆಮಿಯ ಸದಸ್ಯರು, ವಿಶ್ರಾಂತ ಸದಸ್ಯರು ಆಗಿರುವಂತ ನನ್ನ ನೆಚ್ಚಿನ ಗುರುಗಳಾಗಿರುವಂತ ಶ್ರೀಯುತ ಎಂ.ಸಿ. ಕಟ್ಟಿಮನಿ ಸರ್ ಅವರೇ, ಇನ್ನೋರ್ವ ವೇದಿಕೆ ಮೇಲೆ ಆಸೀನರಾಗಿರುವಂತ ಹಿರಿಯರು, ಮಾರ್ಗದರ್ಶಕರು ಆಗಿರುವಂತ ನಿವೃತ್ತ ಮುಖ್ಯೋಪಾಧ್ಯಾಯರು ಆಗಿರುವಂತ ನಮ್ಮ ಮಾನೇಶ್ ಸರ್ ಅವರೇ, ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂತ ಹಿರಿಯರು, ಮಾರ್ಗದರ್ಶಕರು ಆಗಿರುವಂತ ನಮ್ಮ ಮರಿಯಪ್ಪ ಸಿದ್ದಣ್ಣವರವರೇ ಹಾಗೂ ನನ್ನ ಸ್ನೇಹಿತರು, ದಲಿತ ವಿದ್ಯಾರ್ಥಿ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಆಗಿರುವಂತ ಸುರೇಶ್ ಚಲವಾದಿ ಅವರೇ ಹಾಗೂ ಮೇಡಮ್ ಅವರೇ ಹಾಗೂ ನಿವೃತ್ತ ಸೈನಿಕರ ಒಂದು ಸಂಘದ ಅಧ್ಯಕ್ಷರು ಆಗಿರುವಂತ ಹಿರಿಯರೇ ಹಾಗೂ ವೇದಿಕೆ ಮೇಲೆ ಅಲಂಕಾರ ಆಗಿರುವಂತ ಎಲ್ಲ ಮಹನೀಯರೇ, ನನ್ನ ಮಾತೋಶ್ರೀಯವರೇ ಹಾಗೂ ಈ ಒಂದು ಸಂಸ್ಥೆಯ ಹುಟ್ಟು ಹಾಕಿರುವಂತ ನಮ್ಮ ಜಿ.ಕೆ. ಗುಡದಪ್ಪ ತಳಗೇರಿ ಅವರೇ ಹಾಗೂ ಕುಮಾರ ಗೌಡನವರವರೇ, ಅನಸೂಯ ಕೆರೆ ಅವರೇ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ಮುದ್ದು ಮಕ್ಕಳೇ ಹಾಗೂ ಪಾಲಕರೇ, ಗ್ರಾಮದ ಮುಖಂಡರೇ, ತಮಗೆಲ್ಲರಿಗೂ ನನ್ನ ಅಂತರಂಗದ ಹೃದಯ ಕೋಟಿ ಶರಣು ಶರಣಾರ್ಥಿಗಳು. ನಮ್ಮ ಗುಡದಪ್ಪನ ಬಗ್ಗೆ ಹೇಳ್ಬೇಕಪ್ಪ ಅಂದ್ರ ಸಮಯದ ಅಭಾವ ಐತಿ, ಆದ್ರೂ ಒಂದೆರಡು ಮಾತು ಮಾತಾಡ್ಬೇಕು. ನಮ್ಮ ಸರ್ ಎದುರಿಗೆ ನನಗ ಇವತ್ತ ಈ ಒಂದು ಕಾರ್ಯಕ್ರಮ ಒಂದ್ ರೀತಿ ಆದ್ರ ನನಗೊಂದು ಶಿಕ್ಷಕರ ದಿನಾಚರಣೆ ಇದ್ದಂಗೆ ಇವತ್ತು. ಯಾಕಪ್ಪ ಅಂದ್ರ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ಒಬ್ಬ ಅಗಲೇನು ಸಾಧನೆಗೆ ಹೇಳಿದ್ರಲ್ಲ, ಆ ಸಾಧನೆಗೆ ಸ್ಫೂರ್ತಿ ಯಾರಪ್ಪ ಅಂತಂದ್ರ ಒಬ್ರು ಶಿಕ್ಷಕರು ಇರ್ತಾರ, ಒಂದು ತಂದೆ ತಾಯಿ ಇರ್ತಾರ, ಒಬ್ರು ಮಾರ್ಗದರ್ಶಕರು ಇರ್ತಾರ. ಅಂತ ನನ್ನ ನೆಚ್ಚಿನ ಗುರುಗಳ ಎದುರಿಗೆ ನಾ ಮಾತಾಡ್ಬೇಕಂತ ನನ್ನ ಆಶಯ. ಆ ಕಾರಣಕ್ಕೋಸ್ಕರ ನಾನು ಸಮಯದ ಅಭಾವದೊಳಗೂ ಒಂದೆರಡು ಮಾತುಗಳನ್ನು ಮಾತಾಡ್ತೀನಿ ಅಂತ ಅನ್ಕೊಂಡೆ. ಒಂದು
ಅದು ಭೂಮಿಯಿಂದ 30 ಕಿಲೋಮೀಟರ್ ಎತ್ತರದಲ್ಲಿ ಒಂದು ಅನಿಲದ ಪದರ. ಅದು ನಾವ್ಯಾರು ಆ ಪದರವನ್ನ ಸಿದ್ಧ ಮಾಡಿಲ್ಲ, ಪ್ರಕೃತಿ ದತ್ತವಾಗಿ ಬಂದಿರುವಂತಹದ್ದು. ಆ ಪದರ ಹೇಗಿರುತ್ತೆ ಅಂದ್ರೆ, ಕರಿ ಕಳ್ಳಿ ಎಲಿ ತಗೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಅದನ್ನ ಮಡಿಚಿ ಮುರಿದು ಅದನ್ನ ಒತ್ತಿದಾಗ ಅದರದ್ದು ಒಂದು ನೀರಿನ ಪದರ ಬರುತ್ತೆ. ಆ ರೀತಿಯ ಪದರ ಓಝೋನ್ ಪದರ ಇರುತ್ತೆ. ಅದು ಗುರುತರವಾದ ಕೆಲಸ ಏನ್ ಮಾಡುತ್ತೆ ಅಂದ್ರೆ, ಭೂಮಿಗೆ ಅತಿಯಾದ ಸೂರ್ಯನ ಕಿರಣವನ್ನ ತಾಕದಂತೆ ತಡೆ ಹಿಡಿಯುತ್ತೆ. ಭೂಮಿಗೆ ಅತಿಯಾದ ಕಿರಣವನ್ನ ತಾಗದಂತೆ ತಡೆ ಹಿಡಿಯುವ ಕೆಲಸ ಓಝೋನ್ ಪದರದ್ದು. ಇವತ್ತು ಆ ಪದರ ಎಷ್ಟು ಹೋಲಾಗಿದೆ, ಎಷ್ಟು ತೂತು ಬಿದ್ದಿದೆ ಅಂದ್ರೆ, 1982, ನಾನು ಹೇಳ್ತಿರುವಂತ ಇಸ್ವಿ ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ರಿ, 1982ರಲ್ಲಿ ಇದರ ತೂತು ಬಿದ್ದಿರುವ ಪ್ರಮಾಣ ಶೇಕಡ 8ರಷ್ಟು, ಶೇಕಡ 8ರಷ್ಟು ತೂತು ಬಿದ್ದಿತ್ತು ಅಂತ. ಆ ಸಂದರ್ಭದಲ್ಲಿ CFC chlorofluorocarbon ಅದನ್ನ ಉತ್ಪಾದನೆ ಮಾಡುವಂತಹ ಜಗತ್ತಿನ ಅನೇಕ ರಾಷ್ಟ್ರಗಳು ಒಂದ್ ಕಡೆಗೆ ಸೇರಿ ಅಮೆರಿಕಾದಲ್ಲಿ
ವೈಚಾರಿಕ ಸಾಹಿತ್ಯ ವೇದಿಕೆ, ಪರಿವರ್ತನಾ ಕಲಾ ತಂಡ ಸಾಕಿನ್ ಡಂಬಳ ಇವರ ಸಹಯೋಗದಲ್ಲಿ ನಡೆದಿರ್ತಕ್ಕಂಥ ಈ ಕಾರ್ಯಕ್ರಮ ಬಹಳ ಸ್ತುತ್ಯವಾಗಿದೆ. ಒಂದು ಇದು ಬಹಳ ವಿವಿಧ ಉದ್ದೇಶಗಳನ್ನಿಟ್ಟುಕೊಂಡು ಈ ಕಾರ್ಯಕ್ರಮ ಇಲ್ಲಿ ಪ್ರಾರಂಭ ಮಾಡಿದ್ದಾರೆ. ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ, ಪರಿಸರಕ್ಕೆ ಹೆಚ್ಚು ಮಹತ್ವ ಕೊಟ್ಟಿದ್ದಾರೆ. ಹಾಗೆ ನಮ್ಮ ದೇಶದ ರೈತ ಬಾಂಧವರು, ನಮ್ಮ ದೇಶವನ್ನು ರಕ್ಷಿಸ್ತಕ್ಕಂಥ ಯೋಧರು, ಇವರಿಗೆಲ್ಲ ಒಂದು ಗೌರವಾರ್ಪಣಾ ಒಂದು ಕಾರ್ಯಕ್ರಮವನ್ನು ಬಹಳ ಒಳ್ಳೆ ವ್ಯವಸ್ಥಿತವಾಗಿ ಮಾಡಿದಾರಲ್ಲ ನಮ್ಮ ಈ ಸಂಘದ ಮುಖ್ಯಸ್ಥರು, ಅವರಿಗೆ ಮೊದಲು ನಾನು ಒಂದು ಹ್ಯಾಂಡ್ಸಪ್ ಹೇಳ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದ ಅನ್ನೋ ಹಾಗೆ ಅವರ ಯೋಜನೆಗಳು, ಯೋಚನೆಗಳು, ಅವರ ಒಂದು ಕೆಲಸ ಬಹಳ ಸ್ತುತ್ಯವಾಗಿದೆ. ಯಾವಾಗಲೂ ಸದಾ ಆಕ್ಟಿವ್ ರೂಪದಲ್ಲಿ, ಸದನ ಚಲನೆ ರೂಪದಲ್ಲಿ ಆ ನಮ್ಮ ಗುಡದಪ್ಪ ಬಹಳ ವ್ಯವಸ್ಥಿತವಾದ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೆ. ಅವ ಬಹಳ ಸಣ್ಣವಾದ್ರೂ ಕೂಡ ಅವನ ಯೋಚನೆಗಳು ಬಹಳ ವಿಶಾಲವಾಗಿದೆ. ಬಹಳ ಅರ್ಥಪೂರ್ಣವಾದಂಥ ಯೋಚನೆಗಳು, ಯೋಜನೆಗಳು ಅವನ ಹತ್ರ ಇವೆ. ಅದನ್ನ ಹೊಂದಿಕೊಂಡು ಅವರ ಗೆಳೆಯರ ಬಳಗದವರು ಎಲ್ಲರೂ ಕೂಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಆ ಕೆಲಸವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ ಅಲ್ಲಿ. ಅದನ್ನು ನಾವು ಹೆಮ್ಮೆ ಪಡ್ಬೇಕಾಗತ್ತೆ. ನಮ್ಮ ಕೆಂಚಮ್ಮನ ಮಗ, ನಮ್ಮ ಮಠದ ಒಬ್ಬ ಸೇವೆ ಮಾಡುವಂತ ಜನರು, ನಮ್ಮ ಕೆಂಚಮ್ಮನ ಮಗ ಅಷ್ಟೊಂದು ಒಳ್ಳೆಯ ಒಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಬೆಳಿತಾನ, ನಮ್ಮ ಹೆಮ್ಮೆ ಪಡ್ಬೇಕಾಗತ್ತೆ ನಾವು. ಅಂತ ಒಂದು ಸಂಘದಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದಾರೆ. ನಾ ಮೊದಲನೇ ಮೊಟ್ಟ ಮೊದಲಿಲ್ಲಿ ನಾ ಬರೋಕ್ಕಿಂತ ಪೂರ್ವದಲ್ಲಿ ಯೋಗದ ಬಗ್ಗೆ ಒಂದು ವ್ಯಾಖ್ಯಾನವನ್ನು ಕೊಡ್ತಾ ಇದ್ರು.
ಸಲಾಂ ಇಂಡಿಯಾ, ಸಲಾಂ ಸಂವಿಧಾನ, ಜೈ ಭೀಮ್ ಇಂಡಿಯಾ, ಜೈ ಭೀಮ್ ಸಂವಿಧಾನ. ಜಾತ್ಯತೀತ ರಾಷ್ಟ್ರ ನಮ್ಮ ಭಾರತ, ವಿಶ್ವ ಭ್ರಾತೃತ್ವಕ್ಕೆ ಸಹಮತ. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಬೌದ್ಧ, ಸಿಕ್ಕ, ಪಾರ್ಸಿ, ಜೈನ, ವೀರಶೈವ, ಲಿಂಗಾಯತ, ದಲಿತ, ಹಿಂದುಳಿದ ವರ್ಗ ಎಲ್ಲರ ಹಿತ ಕಾಯುತ್ತಿದೆ.
ಸೌಂಡ್ ಸರಿ ಐತಲ್ರಿ? ಕೇಳಿಸುತ್ತಲ್ಲ? ಸರ್ವೋದಯ ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ವಿವಿಧೋದ್ದೇಶಗಳ ಸಂಸ್ಥೆ ಇದರ ವತಿಯಿಂದ ಇವತ್ತು ಮಾನಸ ಜ್ಞಾನಾಮೃತ ತರಬೇತಿ ಕೇಂದ್ರ, ವೈಚಾರಿಕ ಸಾಹಿತ್ಯ ವೇದಿಕೆ, ಪರಿವರ್ತನಾ ಕಲಾ ತಂಡ ಡಂಬಳ ಇದರ ಉದ್ಘಾಟನೆಯ ಜೊತೆಗೆ SSLC ಮತ್ತು PUC ವಿದ್ಯಾರ್ಥಿಗಳು ಏನು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಪಾಸಾಗಿದ್ದಾರೆ ಅವರಿಗೆ ಪ್ರತಿಭಾ ಪುರಸ್ಕಾರ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸಮಾರಂಭದ ಅಧ್ಯಕ್ಷರಿಗೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ವಂದಿಸ್ತಾ, ಸಾನ್ನಿಧ್ಯವನ್ನ ವಹಿಸಬೇಕಾಗಿರುವಂತಹ, ಅನಿವಾರ್ಯ ಕಾರಣಗಳಿಂದ ಆಗಮಿಸದೇ ಇರುವಂತಹ ಪೂಜ್ಯ ಸಿದ್ದರಾಮ ಮಹಾಸ್ವಾಮಿಗಳವರ ಪಾದಗಳಿಗೆ ಕೊಡಮಟ್ಟು, ಲಿಂಗೈಕ್ಯ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪ್ರತಿಭಾ ಪುರಸ್ಕಾರ ಅನ್ನುವಂಥದ್ದು ಒಂದು ವಿಷಯ ಇವತ್ತಿಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕೊಡುವಂತ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಈ ರೀತಿಯ ಹಳ್ಳಿಗಾಡಿನ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಕ್ಕಳು ಶೈಕ್ಷಣಿಕವಾಗಿ ಪ್ರಗತಿಯತ್ತ ಹೋಗ್ತಾ ಇದ್ದಾರೆ. ಆದ್ರೆ ನಗರ ಪ್ರದೇಶಗಳು ಇವರನ್ನ ಕರೀತಾ ಇದ್ದಾರೆ. ಸಾಮಾನ್ಯವಾಗಿ ಹಳ್ಳಿಗಾಡಿನ ಪ್ರದೇಶದ ಜನ ಎಲ್ಲ ನಗರಕ್ಕೆ ಅಭ್ಯಾಸಕ್ಕಂತ ಹೋಗ್ತಾರೆ. ಅಭ್ಯಾಸಕ್ಕೆ ಹೋದಾಗ ಅವ್ರು ನಿಜವಾಗ್ಲೂ ಅಭ್ಯಾಸ ಮಾಡ್ತಾರ ಹೇಗೂ ಅನ್ನುವಂತಹದ್ದನ್ನು ನೋಡಿದಾಗ, ನಾನು ಒಬ್ಬ ಕಾಲೇಜಿನ ಪ್ರಾಚಾರ್ಯನಾಗಿ ನನ್ನ ಕೈಯೊಳಗೆ ಕಲಿತಿರುವಂತಹ ವಿದ್ಯಾರ್ಥಿಗಳ ಪರಿಸ್ಥಿತಿಯನ್ನ ನೆನಪು ಮಾಡ್ತಾ ಇದ್ದೀನಿ. ಕಳೆದ ವರ್ಷದ ಹಿಂದಿನ ವರ್ಷ 2023ರ ವಾರ್ಷಿಕ ಪರೀಕ್ಷೆಗೆ ನಾನೊಂದು ಹುಡುಗನಿಗೆ ಪರೀಕ್ಷೆ ಕೂಡಿಸ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ. ನನ್ನ ಊರಿನ ಪಕ್ಕದಲ್ಲಿ ಬೆಳದಡಿ ಅಂತ ಊರು ಬರುತ್ತೆ, ಆ ಊರಿನ ಹುಡುಗ ಅವನು ಇರ್ರೆಗ್ಯುಲರ್ ಅದ ನಮ್ಮ ನಿಮ್ಮ ಹುಡುಗ ಅಂತ ಪತ್ರ ಬರ್ದೆ. ಅವ್ರ ತಾಯಿ ಓಡ್ ಬಂತು. ಯಾಕೆ ಸರ್ ನಮ್ಮ ಹುಡುಗ ದಿನ ಕಾಲೇಜಿಗೆ ಬರ್ತಾನೆ, ನೀವು ಬಂದಿಲ್ಲ ಅಂತ ನನಗೆ ಫೋನ್ ಹಚ್ತೀರಿ, ಪತ್ರ ಹಾಕಿರಲ್ಲ ಯಾಕ? ಆ ಹುಡುಗ
ತರಬೇತಿ ಸೆಂಟರ್. ಈ ಒಂದು ತರಬೇತಿ ಶಿಬಿರದಲ್ಲಿ ನಾವು 2 ತಿಂಗಳ ಕಾಲ ಹಲವಾರು ವಿದ್ಯಾರ್ಥಿಗಳಿಗೆ ನಮ್ಮ ಶಿಕ್ಷಕರು ಕೂಡಿ ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು.